ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್. ಸೊ ನನಗೀಗ ಫಾರ್ಟಿ ಇಯರ್ಸ್.
ನಾನು ಲೀಲಾ ಅಂತ. ನನಗಿಬ್ರು ಮಕ್ಕಳಿದ್ದಾರೆ. ನಮ್ಮ ಮನೆಯವರು ಬಂದು ಚಾಮರಾಜು ಅಂತ, ಅವ್ರು ನಾಗೇಂದ್ರ ಸೊಸೈಟಿನಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕವಿತಾ ರಾಣಿ. ಆಗಿ ಎರಡು ಮಕ್ಕಳಿದ್ದಾರೆ. ಹಸ್ಬೆಂಡ್ ಬಾಷಲ್ಲಿ I T. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿಲ್ಪಾ. ನಮ್ಮ ಮನೆಯವ್ರು ಬಂದು ವರ್ಕ್ ಮಾಡ್ತಿದ್ದಾರೆ, ಪ್ರಜಾವಾಣಿ ವರ್ಕ್ ಮಾಡ್ತಿದ್ದಾರೆ. ನನ್ನ ಒಬ್ಳು ನೈನ್ತ್ ಓದ್ತಿದ್ದಾರೆ. ನಾನು ಒಂದು ಪ್ರೈವೇಟ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. Thank you.
Lakshmi, ನಮ್ಮ ಮನೆಯವರು ಇದು ಬಿ ಫಾರ್ಮಸಿ ಮಾಡಿ ಮೆಡಿಕಲ್ ಸ್ಟೋರ್ ಕೆಲಸ ಮಾಡ್ತಾರೆ. ಒಬ್ಬನೇ ಮಗ ಫೈನಲ್ ಇಂಜಿನಿಯರ್.
ನಂದು ಎಂ ಎ ಬಿ ಎಡ್ ಆಗಿದೆ. ನಾನು ಶಿಕ್ಷಕಿ ವೃತ್ತಿಯನ್ನು ಮಾ- ಮಾಡ್ತಾ ಇದ್ದೀನಿ. ನನಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಟೆಂತು, ಒಬ್ಬ ಸಿಕ್ಸ್ತು. ನಮ್ಮ ಯಜಮಾನರು ಓನ್ ಬಿಸ್ನೆಸ್.
ನನ್ನ ಹೆಸರು ರೇಣುಕಾ. ನಮ್ಮ ಯಜಮಾನರು ಸೆಟ್ ವರ್ಕ್ ಮಾಡ್ತಾರೆ. ನನ್ನ ಮಕ್ಕಳು ಇಬ್ಬರು ಹೆಣ್ಮಕ್ಳು, ಒಬ್ಬರು ಬಿ ಕಾಮು, ಒಬ್ಬರು ಟೆಂತು. ನಾನು ಕೇರ್ ಟೇಕರ್ ಕೆಲಸ ಮಾಡ್ತೀನಿ.
ನನ್ನ ಹೆಸರು ಶ್ವೇತಾ. ಆ, ನಮ್ಮ ಮನೇಲಿ ಕೆ ಬಿ ವರ್ಕ್ ಮಾಡ್ತಾರೆ. ನನಗೆ ಎರಡು ಮಕ್ಕಳಿದ್ದಾರೆ. ಒಬ್ಳು ಟೆಂತ್ ಓದ್ತಿದ್ದಾಳೆ, ಒಬ್ಳು ಒಬ್ಬ ಸಿಕ್ಸ್ತ್ ಓದ್ತಿದ್ದಾನೆ.
ನಮಸ್ಕಾರ, ನನ್ನ ಹೆಸರು ಪಲ್ಲವಿ. ನಾನು ದಾವಣಗೆರೆಯಲ್ಲಿ ಇರೋದು. ನಾನು ನನಗೆ ಇಬ್ಬರು ಹೆಣ್ಣು, ಒಂದು ಗಂಡು, ಒಂದು ಹೆಣ್ಣು. ನಮ್ಮ ಮನೆಯವರು ಗೋಲ್ಡ್ ಸ್ಮಿತ್ ಇರೋದು ಮಗ.
ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ. ನಮ್ಮ ಯಜಮಾನರು ವರ್ಮ ಟ್ರಾವೆಲ್ ಸೊಲ್ಯೂಷನ್ ಇದ್ದಾರೆ. ಇಬ್ಬರು ಹೆಣ್ಮಕ್ಳಿದ್ದಾರೆ. ಒಬ್ರು ನೈನ್ತ್ ಸ್ಟ್ಯಾಂಡರ್ಡ್, ಒಬ್ರು ಒಬ್ರು ಟೆಂತ್ ಸ್ಟ್ಯಾಂಡರ್ಡ್. Have nice day.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೀಲಾ ಅಂತ ಹೇಳಿ. ನನ್ನ ಮಗ, ಒಬ್ಬನೇ ಮಗ ಡಿಗ್ರಿ ಓದ್ತಾ ಇದ್ದಾನೆ ಆಚಾರ್ಯ ಕಾಲೇಜಲ್ಲಿ. ನಾನು ಬಂದು ಜೆ ಡಿ ಎಸ್ ಅಲ್ಲಿ ಬೆಂಗಳೂರು ಸಿಟಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಮತ್ತು ಒಕ್ಕಲಿಗರ ಸಂಘದಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. Thank you.
ನಮಸ್ಕಾರ, ನನ್ನ ಹೆಸರು ಸೀನಾ ಅಲಿಯಾಸ್ ಪುರಿ ಸೀನಾ ಅಂತ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ದೊಡ್ಡವಳು ಹುಡುಗಿ ಎಸ್ ಎಲ್ ಸಿ ಮುಗಿಸಿ ಈಗ ಫಸ್ಟ್ ಪಿ ಯು. ಸೆಕೆಂಡ್ ಹುಡುಗ ಸೆವೆಂತ್ ಆಗಿ ಈಗ ಏಯ್ತು. ನಾನು ಗಾರ್ಮೆಂಟ್ಸ್ ಅಲ್ಲಿ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಎಸ್ ಎಲ್ ಸಿ ನನಗೆ ಫೀಸ್ ಕಟ್ಟಕ್ಕೆ ದುಡ್ಡಿದ್ದಾಗ ಗೋಪಾಲ್ ಗೌಡ ಸರ್ ಒಂದು ಕುರಿ ತಂದು ಕೊಟ್ರು ಅಂತ ತಲೆ ಮೇಲೆ ಹೊಡೆಯೋರು. ಅದೊಂದು ತುಂಬಾ ಜ್ಞಾಪಕ ಇದೆ. Thank you.
Private limited head of accounts work ಮಾಡ್ತಾ ಇದ್ದೀನಿ. ಮಗಳು ಎಸ್ ಎಲ್ ಸಿ, ಮಗ ಸಿಕ್ಸ್. Thank you.
ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ನಾಗರಾಜ್ ಅಂತ. ನಾನು ಬಿ ಎಚ್ ಎಲ್ ಎಂಬ ಮಾರಾಟ ಕಂಪನಿಯಲ್ಲಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಸರ್ವಿಸ್ ಮಾಡ್ತಾ ಇದ್ದೀನಿ. ನನಗಿಬ್ಬರು ಮಕ್ಕಳಿದ್ದಾರೆ. ನಾನು ಲಗ್ಗೆರೆಯಲ್ಲಿ ವಾಸವಾಗಿದ್ದೀನಿ. Thank you.
ನಿರಂಜನ್ ಅಂತ.
ಹಾಂ, ಬನ್ನಿ ಮುಂದೆ.
ನಾನು ಕ್ಯಾಂಟೀನಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಭಾವಂದು. ನನಗೆ ಒಬ್ಬ ಮಗ ಇದ್ದಾನೆ.
ಮಕ್ಕಳ ಜನ್ಮ.
ನಮ್ಮ ತಂದೆ ಹೆಸರು ಮುನಿರಾಯ, ನಮ್ಮ ತಾಯಿ ಹೆಸರು ಮಂಗಳಮ್ಮ. ನನಗೆ ಇಬ್ರು ಹೆಣ್ಮಕ್ಳಿದ್ದಾರೆ.
ಆಯ್ತು.
ಒಬ್ಳು ಫೋರ್ತ್ ಸ್ಟ್ಯಾಂಡರ್ಡ್ ಮುಗಿದು ಫಿಫ್ತ್ ಹೋಗ್ತಿದ್ದಾಳೆ, ಇನ್ನೊಬ್ಳು ಫೋರ್ ಇಯರ್. ನಾನು ಬಂದು ಟ್ರಾನ್ಸ್ಪೋರ್ಟ್ ವೆಂಡರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲೇ ಮಾದನಾಯಕನಲ್ಲಿ. Thank
ಹಾಂ.
ಮಂಜುನಾಥ್ ಅಂತ ಓನ್ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ, ಲಗ್ಗೆರೆಯಲ್ಲಿದ್ದೀನಿ. ಇಬ್ಬರು ಮಕ್ಕಳಿದ್ದಾರೆ. ನನ್ನ ನೆಚ್ಚಿನ ಗುರುವಾದ ಗೌರಿ ಮೇಡಮ್ಗೆ ವಂದನೆ.
ನನ್ನ ಹೆಸರು ಸಿ ಅಂದ್ಬಿಟ್ಟು, ಅಲಿಯಾಸ್ ಊಟ ಸೀನಾ ಅಂತ. ನನಗೆ ಇಬ್ರು ಮಕ್ಕಳಿದ್ದಾರೆ, ಒಂದು ಗಂಡು ಮಗ, ಒಂದು ಹೆಣ್ಮಗ. ಮಗ ಆರನೇ ಕ್ಲಾಸು, ಮಗಳು ಯು ಕೆ ಜಿ. ನಾನು ಆಗ ಡ್ರೈವರ್ ವರ್ಕ್ ಮಾಡ್ತಾ ಇದ್ದೀನಿ.
ಸ್ಕೂಲಲ್ಲಿ ಇರ್ಬೇಕಾದ್ರೆ ಸ್ಕೂಲಲ್ಲಿ ಇರ್ಬೇಕಾದ್ರೆ ನಾನು ಯಾವಾಗ ಹಿಂದೆ ನಿಂತ್ಕೊಂತಿದ್ದೆ, ಇವನು ಯಾವಾಗ ಮುಂದೆ ನಿಂತ್ಕೊಂತಿದ್ದೆ.
ಇವಾಗ ನಾನು ಹಿಂದೆ ನಿಂತ್ಕೊಂತೀನಿ, ಅವ್ನು ಮುಂದೆ ನಿಂತ್ಕೊಂತಾನೆ.
ಇವಾಗ ನೋಡಿ, ಇಬ್ರು ಅದಕ್ಕೆ ಒಟ್ಟಿಗೆ ಬಂದ್ರು. ಇರ್ಲಿ.
ಓಕೆ, ಇವನ ಹೆಸರು ತೋಂಟದಾರ್ಯ ಬಿ ಆರ್ ಅಂತ.
ಇವನ ಹೆಸರು ಲೋಕೇಶ್.
ಹಾ, ಮೈಕ್ ಹತ್ರ. ಓಕೆ, ನನಗೆ ಒಬ್ರು ಮಗಳಿದ್ದಾಳೆ, ಈಗ ಥರ್ಡ್ ಸ್ಟ್ಯಾಂಡರ್ಡ್. ಸೊ ನಾನು ಫೈನಾನ್ಸ್ ಕಂಪ್ನಿನಲ್ಲಿ ಫೈನಾನ್ಸ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೇನೆ.
ನನ್ನ ಹೆಸರು ತೋಂಟದಾರ್ಯ ಅಂತ. ನನಗೆ ನಾಲ್ಕು ಒಂಬತ್ತು ವರ್ಷದ ಮಗಳಿದ್ದಾಳೆ, ನಾಲ್ಕನೇ ಕ್ಲಾಸು. ನಾನು ಓನಾಗಿ ಏಜೆನ್ಸಿ ಬ್ಯಾಂಕಿಂಗ್ ಕಲೆಕ್ಷನ್ ಅಲ್ಲಿ ಇದ್ದೀನಿ. Thank you.
ಕರ್ಕೊಂಡು ಹೋಗಲ್ಲ ಅಂತ ಕೇಳಿದ್ರು. ಸೊ ನಾನು ಅದಕ್ಕೆ ಹೇಳಿದೆ, ಸೊ ನಿಮ್ಮ ಸ್ಕೂಲಲ್ಲಿ ಟ್ರಿಪ್ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಕರ್ಕೊಂಡು ಹೋಗ್ತಾರ ಅಂತ. ಓ ಹೌದಲ್ವಾ, ನಾನು ಕರ್ಕೊಂಡು ಹೋಗಲ್ಲ, ಕರೆಕ್ಟ್, ಅದಕ್ಕೆ ನಿಮ್ಗೆ ನಾನು ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳಿದೆ. ಸರಿ ಆಯ್ತು ಅಂತ. ಅದಕ್ಕೆ ಅವ್ರು ಹೇಳಿದ್ದು, ನಿನ್ಗಿನ ಸ್ಪೀಚ್ ಎಲ್ಲ ಬರ್ಕೊಡ್ಬೇಕಾ ನಾನು ಅಂತ ಹೇಳಿದ್ರು ಸೆಕೆಂಡ್ ಸ್ಟ್ಯಾಂಡರ್ಡ್. ಸೊ ನಾನಂದೆ, ನಾನು ನಾವೆಲ್ಲ ಹೋಗ್ತಾ ಇದ್ದೀವಿ, ಯಾವ ಜನರೇಷನ್ ಹೋಗ್ತಾ ಇದ್ದೀವಿ ಅಂತ ಥಿಂಕ್ ಮಾಡಿ, ಸರಿ ಆಯ್ತಮ್ಮ ಬರ್ಕೊಡು ಅಂತ ಕೇಳಿದೆ. ಎಷ್ಟು ಪಾಯಿಂಟ್ಸ್ ಬೇಕು ನಿನಗೆ ಅಂದ್ಲು. ನನಗೆ ಇನ್ನೂ ಭಯ ಶುರು ಆಯಿತು, ಇನ್ನೇನು ಬರೀತಾಳಪ್ಪ ಅಂತ. ಆಮೇಲೆ ಒಂದು ಟೆನ್ ಪಾಯಿಂಟ್ಸ್ ಬರಿ ಅಂದೆ. ಸೊ ಅದಾದ್ಮೇಲೆ ಒಂದು ಹಾಫ್ ಅನ್ ಅವರ್ ರೂಮಲ್ಲಿ ಹೋಗಿ ಕುತ್ಕೊಂಡು ಒಂದು ಶೀಟಲ್ಲಿ ಬರ್ಬಿಟ್ಟು ತೊಗೊಂಬಂದು ಕೈ ಕೊಟ್ಲು. ನನಗೆ ಖುಷಿಯಾಗಿ ನಾನೊಂದು ಅವಳಿಗೆ ಮಾತು ಕೊಟ್ಟೆ, ನಮ್ಮ ಟೀಚರ್ಸ್ ಎಲ್ಲ ಟೀಚರ್ಸ್ ಹತ್ರ ಎಲ್ಲರ ಹತ್ರ ಅವಳ ಸಿಗ್ನೇಚರ್ ಹಾಕ್ಸ್ಕೊಂಡು ಬಂದು ನಿನ್ಗೆ ತಂದ್ಕೊಡ್ತೀನಮ್ಮ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟೆ. ಸೊ ಹಂಗಾಗಿ ಎಲ್ಲರೂ ಸಿಗ್ನೇಚರ್ ಹಾಕ್ಕೊಡಿ ಅಂತ ಓದ್ ಓದ್ಬೇಕಾ? ಸೊ ಇಂಗ್ಲೀಷಲ್ಲಿ ಬರ್ದಿದ್ದಾರೆ, ನನಗೆ ಇಂಗ್ಲೀಷ್ ಬರಲ್ಲ. Teacher is a very important part of our society, first point. Second point, they give us knowledge, second point. Third point, they help us to uh, shape our life. Fourth point, teachers are role models for students. Fifth point, they help in learning new skills. Okay, sixth point, the teachers are like our second parents. So seventh, they are also our source of inspiration and motivation. And eighth point, teachers are very respected Indian, in Indian society. Okay. Teachers' Day is celebrated on fifth September every year.
ಸಹಪಾಠಿಗಳಿಂದ ಕಿರು ಮಾತುಗಳನ್ನು ಆಡಲು ಇಷ್ಟಪಡುತ್ತೇನೆ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ಮತ್ತು ನಮ್ಮ ಪ್ರಾಂಶುಪಾಲರಾದ ಗೋಪಾಲ್ ಗೌಡ್ರವರಿಗೆ. ಗುರು ಭಕ್ತಿಯೇ ಗುರುಯೇ ಜಯಿಸುವ ಮಹಾನ್ ಶಕ್ತಿ. ನಮಗೆ ಶಿಕ್ಷಕರು ಎಂದರೆ ದೇವರು ಕೊಟ್ಟ ಅಮೂಲ್ಯ ಕೊಡುಗೆ. ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕರು ದೇವರಂತೆ, ಏಕೆಂದರೆ ದೇವರು ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತನಾಗಿದ್ದಾನೆ. ಆದರೆ ಶಿಕ್ಷಕರು ನಮ್ಮನ್ನು ಸೃಷ್ಟಿಸುವ ಶಿಕ್ಷಕರಾಗಿದ್ದಾರೆ.
ನಮ್ಮ ತಮ್ಮ ಬೋಧನೆಯ ಮಾಂತ್ರಿಕತೆಯ ಮೂಲಕ ಸಾಮಾನ್ಯ ಜನರ ಜೀವನ ಶೈಲಿ ಮತ್ತು ಮನಸ್ಸಿನ ಮಟ್ಟವನ್ನು ಹೆಚ್ಚಿಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಅನೇಕ ಪ್ರತಿಷ್ಠಿತ ವ್ಯಕ್ತಿಗಳನ್ನು ನಿರೂಪಿಸುವಂಥವರು ಶಿಕ್ಷಕರು. ಪಾಲಕರು ತಮ್ಮ ಮಕ್ಕಳಿಗಾಗಿ ಶಿಕ್ಷಕರಿಂದ ಹೆಚ್ಚಿನದೇನನ್ನು ನಿರೀಕ್ಷಿಸುವುದಿಲ್ಲ ಶಿಕ್ಷಣವನ್ನು ಬಿಟ್ಟರೆ. ಶೈಕ್ಷಣಿಕ ಪ್ರತಿಕ್ರಿಯೆಯಲ್ಲಿ ಶಿಕ್ಷಕರು ಅತಿ ಮುಖ್ಯವಾದ ಪಾತ್ರ ವಹಿಸಿರುತ್ತಾರೆ. ಮುಂದಿನ ಪೀಳಿಗೆಗೆ ಜ್ಞಾನವನ್ನು ಹಸ್ತಾಂತರಿಸಲು ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಿರುತ್ತಾರೆ. ಆದರ್ಶಕ ಶಿಕ್ಷಕರಿಂದಲೇ ದೇಶದ ಪ್ರಗತಿ ಸಾಧ್ಯ, ಇದು ಸತ್ಯ. ಏಳನೇ ತರಗತಿಯಲ್ಲಿ ಪಬ್ಲಿಕ್ ಪರೀಕ್ಷೆ, ಪ್ರಥಮ ಬಾರಿಗೆ ಏಳನೇ ತರಗತಿಯಲ್ಲಿ ಪಬ್ಲಿಕ್ ಪರೀಕ್ಷೆ ನಮ್ಮ ಬ್ಯಾಚಿನಲ್ಲೇ ಇದ್ದಿದ್ದು. ಆ ಬ್ಯಾಚಲ್ಲಿ ನಾವು ಉತ್ತಮ ಅಂಕವನ್ನು ತೆರೆಯಲು ಮತ್ತೊಬ್ಬ ಶಿಕ್ಷಕಿಯಾದ ನಾಗಮ್ಮ ಮಿಸ್ ಕೂಡ ಅದೇ ಕಠಿಣ ಶಿಕ್ಷಣವನ್ನು ಕೊಟ್ಟಿದ್ದರೂ ಸಹ ಒಳ್ಳೆಯ ಶಿಕ್ಷಕಿಯಾಗಿ ನಮ್ಮೆಲ್ಲರಿಗೂ ಒಳ್ಳೆಯ ಜೀವನ ರೂಪವನ್ನು ಇವರು ತುಂಬಾನೇ ತುಂಬಿದ್ದಾರೆ. ಸ್ನೇಹಿತರು ಜೊತೆಗೆ ಬೆಳೆಯುವ ರೀತಿಯಲ್ಲಿ ಪಾಠ ಮಾಡುತ್ತಿದ್ದರು. ಆ ಸಮಯದಲ್ಲಿ ನಮ್ಮೆಲ್ಲರಿನ ನೆಚ್ಚಿನ ಶಿಕ್ಷಕರಾದ ಶ್ರೀಪತಿ ಲಕ್ಷ್ಮೀಪತಿ ಸರ್ ಹಾಗೂ ನಾಗರಾಜ್ ಸರ್, ಶಿವಶಂಕರ್, ದೇವಿಕಾ ಮೇಡಮ್ ಇವರೆಲ್ಲರೂ ನಮ್ಮ ಪ್ರೌಢ ಶಿಕ್ಷಣದಲ್ಲಿ ಮಹತ್ವದ ದಾರಿಯನ್ನು ತೋರಿಸಿದ ಎಲ್ಲ ಶಿಕ್ಷಕರೊಂದರಿಗೂ ನಮ್ಮ ಕಡೆಯಿಂದ ತುಂಬು ಹೃದಯದ ಅಭಿನಂದನೆಗಳು.
ನಮ್ಮ ಎಲ್ಲ ಸ್ನೇಹಿತರು ಮತ್ತು ಗೌರವಾನ್ವಿತ ಗುರುಗಳಿಗೆ ಧನ್ಯವಾದಗಳು. ನಾನು ಯಾವಾಗಲೂ ಸ್ಟೇಜ್ ಮೇಲೆ ಬಂದು ಮಾತಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು. ಇದುವರೆಗೂ ಕ್ಷಮಿಸಿದ್ದೀರಾ, ಇವತ್ತು ಏನಾದ್ರು ತಪ್ಪಾದ್ರೆ ಕ್ಷಮಿಸ್ಬಿಡಿ. ಹೌದು ಸರ್, ಮಗು ಆಗಿದ್ದು ಒಂದೇ ಸರ್. ಹೆಂಡತಿ ಕೇಳ್ಕೊಂಬಿಟ್ಟೆ ಸರ್. ಇಲ್ಲ ಸರ್, ಹೆಂಡತಿ ಕೇಳ್ಕೊಂಬಿಟ್ಟೆ, ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಅಂತ. ಓಕೆ, ಸೊ ಫಸ್ಟು ತುಂಬಾ ಜನ ಎಲ್ಲರೂ ಗುರುಗಳ ಬಗ್ಗೆ ಹೇಳಿದ್ದೀರಾ. ಸೊ ನಾನು ಗುರುಗಳ ಬಗ್ಗೆ ಸ್ಟಾರ್ಟ್ ಮಾಡ್ಲಾ ಅಥವಾ ಸ್ನೇಹಿತರ ಬಗ್ಗೆ ಸ್ಟಾರ್ಟ್ ಮಾಡ್ಲಾ?
ಯಾವ್ದು ಬೇಕಾದ್ರೂ.
ಫಸ್ಟ್ ಗುರು ಫಸ್ಟ್ ಗುರು ಸೊ ಹೆಂಗ್ ಮಾಡಿದ್ರು? ನಮ್ಗೆ ಒಳ್ಳೆ ವಿದ್ಯೆ ಕೊಟ್ರು, ಬುದ್ಧಿ ಕೊಟ್ರು, ಶ್ರದ್ಧೆ, ತಾಳ್ಮೆ ಎಲ್ಲಾನು ಕಲಿಸಿ ನಾವೀಗೇನ್ ಆಗಿದ್ದೀವೋ ಸೊ ಅದರಲ್ಲಿ ಅವ್ರದ್ದು ಮುಖ್ಯವಾದ ಪಾತ್ರ ಇದೆ. ಸೊ ಎಲ್ಲರೂ ಒಪ್ಕೊಂತೀರಾ? ಹೌದಾ? ಓಕೆ, ಇದನ್ನೇ ಒಂದ್ ಸ್ವಲ್ಪ ಕಾಮಿಡಿಯಾಗಿ, ಎಲ್ಲರೂ ಫುಲ್ ಸೀರಿಯಸ್ ಆಗ್ಬಿಟ್ಟಿದ್ದೀರಾ, ಅದಕ್ಕೆ ಒಂಚೂರು ಕಾಮಿಡಿಯಾಗಿ ಹೇಳೋಣ ಅದನ್ನೇ. ಸೊ ಪರೀಕ್ಷೆ ಪರೀಕ್ಷೆ ಬಂತು ಅಂದ್ರೆ ಹೆಂಗಾಗ್ತಿತ್ತು ಅಂದ್ರೆ ಎದೆ ಬಡಿತ ಜಲ್ ಬಂದಿದೆ ಅಂತ ಶುರು ಆಗೋದು. ಸೊ ಏನಪ್ಪಾ ಓದೋದು, ಏನಪ್ಪಾ ಬರೆಯೋದು, ಅದೆಲ್ಲ ಆದ್ಮೇಲೆ ರಿಸಲ್ಟ್ ಅಂತ ಬರ್ತಿತ್ತು. ಆ ರಿಸಲ್ಟ್ ಬಂದ್ಮೇಲೆ ಏನಪ್ಪಾ ಬೈಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದು. ಸೊ ಈ ತರ ಒಂದು ಅವಕಾಶ ಕೊಟ್ಟಿದ್ದು ಗುರುಗಳೇ. ಸೊ ತಮಾಷೆಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ನಾನು ತುಂಬಾ ಎಳೆಯಕ್ ಹೋಗೋದಿಲ್ಲ. ಸೊ ನೆಕ್ಸ್ಟು ಸ್ನೇಹಿತರ ಬಗ್ಗೆ ಹೇಳೋಣ. ಸೊ ಇಷ್ಟು ಒಳ್ಳೆ ಫ್ರೆಂಡ್ಸು ನನಗೆ ಸಿಕ್ಕಿದೆ ಅಂದ್ರೆ ನನ್ನ ಪುಣ್ಯನ ಅಥವಾ ಅವ್ರ ದೌರ್ಭಾಗ್ಯನ ಅಂತ ಗೊತ್ತಿಲ್ಲ.
ಆದ್ರೆ ನಾವು ಎಷ್ಟೋ ನೆನಪುಗಳನ್ನ, ತೀಟೆಗಳನ್ನ ಮಾಡಿದೀವಿ, ತುಂಟಾಟಗಳನ್ನ ಮಾಡಿದೀವಿ, ತರಲೆ ಮಾಡಿದೀವಿ, ಜಗಳಗಳನ್ನ ಮಾಡಿದೀವಿ. ಇದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಗೂಗಲ್ಗೂ ಗೊತ್ತಾಗದೆ ಇರೋ ತರ ಗಾಸಿಪ್ಗಳನ್ನ ಮಾಡಿದೀವಿ. ಯಾಕೆಂದ್ರೆ ಅವಾಗ ಗೂಗಲ್ ಇರ್ಲಿಲ್ಲ. ಸೊ ನಾನು ಹೆಮ್ಮೆ ಪಡುವಂತ ಸಂಗತಿ ಅಂದ್ರೆ ನನ್ನ ಶಾಲೆಯ ದಿನಗಳು ಎಷ್ಟು ಒಳ್ಳೆ ಫ್ರೆಂಡ್ ಜೊತೆ ಮುಗ್ದಿದೆ ಅನ್ನೋದು ಆಕ್ಚುಲಿ. ಸೊ ಇದು ಕಾಮಿಡಿ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲರೂ ನಂಬಬೇಕು. ಓಕೆ. ಸೊ ಈ ಸಮಯದಲ್ಲಿ ಒಂದ್ ಒಂದ್ ಎರಡು ಸ್ಟೋರಿ ನಾನು ನೆನ್ಸ್ಕೊಳ್ಳೋಕೆ, ಅಟ್ಲೀಸ್ಟ್ ಒಂದ್ ಸ್ಟೋರಿ ಎಸ್ಪೆಷಲಿ ಪರೀಕ್ಷೆ ಅಂತ ಬಂದಾಗ ಅದು ಎಸ್ಪೆಷಲಿ ನನ್ನ ನಡುವೆ ನಡೆದಿದ್ದು. ಸೊ ಇದು ಜಿ ಜಿ ಎಸ್ ಜೊತೆ ನಡೆದಿದ್ದು ಆಕ್ಚುಲಿ. ಒಂದು ಇಂಗ್ಲಿಷ್ ಟೆಸ್ಟ್ ಆಗಿತ್ತು. ಟೆಸ್ಟ್ ಪೇಪರ್ನ ಕರೆಕ್ಷನ್ ಮಾಡಿ ಜಿ ಜಿ ಎಸ್ ಮಿಸ್ ಲೋಕೆ ಬಾರೋ ಇಲ್ಲಿ ಅಂದ್ರು. ನಾನು ಯಾಕಪ್ಪ ಏನಾಯ್ತು ಇವತ್ತು ಕತೆ, ಚೆನ್ನಾಗೇ ಮಾಡಿದ್ನಲ್ಲ ಟೆಸ್ಟ್ ಪೇಪರ್ ಅನ್ಕೊಂಡು ಹೋದೆ. ಸೊ ಅಲ್ಲಿ ನೋಡಿದ್ರೆ ಲಾಸ್ಟಲ್ಲಿ ಒಂದು ಲೆಟರ್ ರೈಟಿಂಗ್ ಇತ್ತು. ಲೆಟರ್ ರೈಟಿಂಗ್ ಅಲ್ಲಿ ಲಾಸ್ಟಲ್ಲಿ ಲೋಕೇಶ್ your faithfully Lokesh ಅಂತ ಬರ್ದಿದ್ರು. ಆಮೇಲೆ ನಾನು ಅಲ್ಲಿ ಹತ್ರ ಹೋಗಿ ಪೇಪರ್ನ ನೋಡಿದ್ರೆ ಅದು ನನ್ನ ಪೇಪರ್ ಅಲ್ಲ, ಇದು ಹೆಂಗೆ ಅಂತ ನೋಡಿದ್ರೆ ಅದು ಬೇರೆ ಯಾರೋ ಸ್ಟೂಡೆಂಟ್ ಆಗಿತ್ತು, ಅವ್ರ ಹೆಸರು ನಾನು ತಗೊಳಲ್ಲ. ಸೊ ಕಾಪಿ ಮಾಡಿದ್ರು ನನ್ನ ಹ್ಯಾಂಡ್ ರೈಟಿಂಗ್, ಆದ್ರೆ ನನ್ನ ಹೆಸರು ಕೂಡ ಕಾಪಿ ಮಾಡಿದ್ರು. ಸೊ ಹಂಗಾಗಿತ್ತು ಕತೆ. ಸೊ ಅದೊಂದು ನನಗೆ ಅವಾಗ ಅವಾಗ ಮೆಮೊರಿ ಬರುತ್ತೆ ಆಕ್ಚುಲಿ. ಸೊ ಇನ್ನೊಂದು ಪಿ ಟಿ ಮಾಸ್ಟರ್ ಬಗ್ಗೆ ನಾನು ಹೇಳ್ಬೇಕು. ಇದೊಂಥರ ಖುಷಿ ಹೌದು, ಒಂಥರ ಬೇಜಾರು ಹೌದು. ಸೊ ಆ ಥರ ಒಂದು ಘಟನೆ. ನಾನು, ತೋಂಟ, ನಿರಂಜನು ಮತ್ತೆ ಇನ್ನೊಬ್ರು ಯಾರು ನನಗೆ ಜ್ಞಾಪಕ ಇಲ್ಲ. ನಮಗೆ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಗೆ ಅಂತ ಕರ್ಕೊಂಡು ಹೋಗಿದ್ರು ಪಾರ್ವತಮ್ಮ ಸ್ಕೂಲ್ ಹತ್ರ ಆ್ಯಕ್ಚುಲಿ. ಸೊ ಅವಾಗ ಏನಾಗಿತ್ತು ಅಂದರೆ ನಾವು ಏಟ್ ಸ್ಟ್ಯಾಂಡರ್ಡ್ ಇದ್ದು, ಬಟ್ ಅದು ಅಪ್ ಟು ಸೆವೆನ್ ಸ್ಟ್ಯಾಂಡರ್ಡ್ವರೆಗೂ ಇತ್ತು ಆ್ಯಕ್ಚುಲಿ. ಆದರೆ ಸರ್ ನಮ್ಗೆ ಹೆಂಗೋ ಧೈರ್ಯ ಕೊಟ್ಟು ಕರ್ಕೊಂಡು ಹೋದ್ರು. ಅಲ್ಲೋಗಿ ಹಂಡ್ರೆಡ್ ಮೀಟರ್ಸಲ್ಲಿ ಸೆಕೆಂಡ್ ಪ್ರೈಸ್ ಬಂತು ನನಗೆ. ಅದಾದ್ಮೇಲೆ ರಿಲೇ ಆಡ್ದು, ಅದರಲ್ಲೂ ಫಸ್ಟ್ ಪ್ರೈಸ್ ಬಂತು. ಅಲ್ಲಿ ಹೆಂಗಾಯ್ತು ಅಂದ್ರೆ ನಾವೆಲ್ಲ ಸುಸ್ತಾಗಿದ್ದು, ಏನೋ ನಮ್ಮ ಸರ್ ಒಂಚೂರು ಗ್ಲೂಕೋಸ್ ಕೊಡ್ತಾರೋ ಏನೋ ಅನ್ಕೊಂಡ್ರೆ, ಏಯ್ ಓಡ್ರೋ ಓಡ್ರೋ ಸ್ಕೂಲ್ ಓಡ್ರೋ ಅಂದ್ರು. ಯಾಕೆ ಅಂದ್ರೆ ಅಲ್ಲಿ ಬೇರೆ ಯಾರಿಗಾರು ಗೊತ್ತಾಗ್ಬಿಡುತ್ತೆ ನೀವು ಏಟ್ ಸ್ಟ್ಯಾಂಡರ್ಡ್ ಅಂತ ಅಂತ. ಸೊ ಅದ್ರಲ್ಲಿ ಇನ್ನೂ ಒಂದು ಬೇಜಾರಿದೆ ಅಂದ್ರೆ, ಅವತ್ ಸಂಜೆ ನಮ್ ನಾವ್ ಗೆದ್ದಿದ್ದು, ಆದ್ರೆ ಬೇರೆಯವ್ರು ಹೋಗ್ಬಿಟ್ಟು ಅವ್ರು ಗೆದ್ದಿದ್ದು ಅಂತ ಹೆಸರು ತಗೊಂಡು ಪ್ರೈಸ್ ತಗೊಂಡ್ರು, ಅದಿನ್ನೂ ಬೇಜಾರು ಸಂಗತಿ. ಸೊ ಈ ತರ ಎಲ್ಲ ನಡೆದಿದೆ ಆಕ್ಚುಲಿ. ಒಳ್ಳೊಳ್ಳೆ ಮೆಮೊರೀಸ್ಗಳಿದಾವೆ. ಬಗ್ಗೆ ಬಂದ್ರೆ ಸೊ ಡೆಫಿನೆಟ್ಲಿ ಸೊ ಎಲ್ಲರ ಸಹಾಯದಿಂದ ಕಲ್ತ್ರು. ಸೊ ಹಂಗಾಗಿ ಎಲ್ಲಾರ್ಗು ನಾನು ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈ ಮಧ್ಯದಲ್ಲಿ ನಾನೇನಾದ್ರೂ ಬೈ ಚಾನ್ಸು ತಪ್ಪು ಮಾಡಿದ್ರೆ ಅಥವಾ ಏನಾದ್ರು ಹೇಳಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಸೊ ಹಾಂ ಸಾರಿ ಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಮಧ್ಯದಲ್ಲಿ ನನ್ನನ್ನೇ ಕರೆದ್ಬಿಟ್ಟು ಸರ್ಪ್ರೈಸ್ ಕೊಟ್ಬಿಟ್ರೆ ಆಕ್ಚುಲಿ ನನಗೆ ಗೊತ್ತಿರಲಿಲ್ಲ. ಸೊ ಆ ಸರ್ಪ್ರೈಸ್ನ ನಾನು ಇವಾಗ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಯಾರಿಗೂ ಹೇಳಿರ್ಲಿಲ್ಲ ಆಕ್ಚುಲಿ. ಎಸ್ಪೆಷಲಿ ಹೇಮಲತಾ, ಆಮೇಲೆ ಆಶಾ, ಆಮೇಲೆ ಯಾರಪ್ಪ ಕೈ ಹತ್ರ ಯಾರು, ಮಂಜ, ಶೀಲಾ ಮತ್ತೆ ತೋಂಟ. ಈ ಐದು ಜನ ತುಂಬಾ ಈಗ ಏನಂದ್ರೆ ಎಲ್ಲರೂ ಅವ್ರವ್ರ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಬಟ್ ಅದಕ್ಕೆ ಮೀರಿದಂಗೆ ಅವ್ರ ಸಮಯನ ಸ್ಪೆಂಡ್ ಮಾಡಿದ್ದಾರೆ. ಸಮಯಕ್ಕಿರೋ ಬೆಲೆ ಅದನ್ನ ಯಾರು ಕಟ್ಟಕ್ ಆಗೋದಿಲ್ಲ ಆಕ್ಚುಲಿ. ಸೊ ಹಂಗಾಗಿ ಅವ್ರ ಐದು ಜನಕ್ಕೂ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಶಾಲ್ ಸನ್ಮಾನ ಮಾಡಬೇಕು ಅಂತ ನನ್ನ ಕೋರಿಕೆ. ಸೊ ಹೇಳ್ತೀನಿ, ಎರಡ್ ಸಾವಿರ ಕೊಡ್ತೀನಿ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿ ಮೂರ್ ಸಾವಿರ ಇಸ್ಕೊಂಡ, ಮೂರ್ ಸಾವಿರ ಕೊಡ್ತೀನಿ ಅಂದವ್ರು ಐದ್ ಸಾವಿರ ಇಸ್ಕೊಂಡ, ಐದ್ ಸಾವಿರ ಅಂದವ್ರು ಹತ್ತು ಸಾವಿರ ಇಸ್ಕೊಂಡ. ಸೊ ಅದು ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್, ಅದಕ್ಕೆ ಅವನಿಗೂ ಒಂದು ಸನ್ಮಾನ ಮಾಡೋಣ ಅಂತ. ಸೊ ನಂದು ಇಷ್ಟೇ ಮಾತುಗಳು. ಸೊ ಇಲ್ಲಿ ಎಲ್ಲ ನೆರೆದಂತ ಗುರುಗಳಿಗೆ, ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ.
Asha, Shweta, Sheela, Jalaja, Pallavi, Pavitharani, Poornima, Shilpa, Renuka, Hema, Seena, Srinivasa, Srinivasa S, Chandru L, Dinesha B V, ಜಬೀವುಲ್ಲನ, Lokesha, Manjunatha V, Nagaraju, Prasanna, Raghu, Seena, Tonta, Aruna, Niranjana, Manjunatha L. ಯಾರ ಹೆಸರು ಬಿಟ್ಟಾಯ್ತು? ಯಾರ ಹೆಸರು ಬಿಟ್ಟಾಯ್ತು? ಎಲ್ಲರದು ಆಯ್ತು.
ಬೆಂಗಳೂರು ಉತ್ತರ ವಲಯ ಒಂದರ ಮಾಂಟಿ ವಿದ್ಯಾಸಂಸ್ಥೆ ಕೃಷ್ಣಾನಂದ ನಗರ. ಈ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕೃಷ್ಣಾನಂದ ನಗರದಲ್ಲಿರ್ತಕ್ಕಂಥ ಮಾಂಟಿ ವಿದ್ಯಾಸಂಸ್ಥೆಯ ವತಿಯಿಂದ ಇಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇಸವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಂತಹ ಸಮಸ್ತ ವಿದ್ಯಾರ್ಥಿ ವೃಂದದವರಿಂದ ಇವತ್ತು ಆ ಶಾಲೆಯಲ್ಲಿ ಪಾಠ ಬೋಧನೆ ಮಾಡಿದಂತಹ ಸಮಸ್ತ ಶಿಕ್ಷಕ ವೃಂದದವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಿಜವಾಗಿಯೂ ಸಹ ನಾವೆಲ್ಲರೂ ಸಹ ಮೆಚ್ಚಬೇಕಾದದ್ದು.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ನಾಣ್ಣುಡಿಯಂತೆ ಗುರುವಿಗೆ ತಕ್ಕ ಕಾಣಿಕೆಯನ್ನು ಕೊಡಬೇಕು, ಗುರುಗೆ ಸಂಸ್ಕಾರ ಮಾಡಬೇಕು ಎಂಬತಕ್ಕಂಥ ಉದ್ದೇಶದಿಂದ ಈ ಎಲ್ಲ ವಿದ್ಯಾರ್ಥಿಗಳು ಇಂದು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಸಹ ಚೊಕ್ಕದಾಗಿ ಎಲ್ಲ ಶಿಕ್ಷಕ ವೃಂದದವರನ್ನು ಒಂದುಗೂಡಿಸಿ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿರುವುದು ನಿಜವಾಗಿಯೂ ಸಹ ಸಮಸ್ತ ಶಿಕ್ಷಕ ವೃಂದದವರಿಗೆ ಸಂತೋಷದ ಸಂಗತಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲಿಯೂ ಸಹ ಗುರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗುರುದೆಸೆ ಅಂತ ನಾವೇನು ಹೇಳ್ತೀವಿ, ಇವತ್ತು ಹಿಂದಿನಲ್ಲಿ ಒಂದು ಕಹಾವತ್ತಿದೆ, ಗುರು ಗೋವಿಂದ ದೋವು ಕಡೆ ಕಾಕೆ ಲಾಗು ಪಾಯಿ ಬಲಿಹಾರಿ ಗುರು ಆಪನೆ ದಿಯೋ ಗೋವಿಂದ ಬತಾಯಿ. ಇದರ ಅರ್ಥ ಏನು ಅಂದರೆ, ನಮ್ಮ ಸಮಾಜದಲ್ಲಿ ಇಬ್ಬರು ವ್ಯಕ್ತಿಗಳು ನಿಂತಿರ್ತಾರೆ, ಒಂದು ಕಡೆ ಗುರು, ಇನ್ನೊಂದು ಕಡೆ ದೇವರು. ಪ್ರಶ್ನೆ ಮಾಡಿದಾಗ ನೀವು ಯಾರನ್ನ ನೀವು ಗೌರವಿಸ್ತೀರಿ ಅಂದರೆ ಗುರುವನ್ನು ಗೌರವಿಸ್ತೀವಿ ಅಂತ ಹೇಳ್ತಾರೆ. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ದೇವರಲ್ಲಿದ್ದಾನೆ ಎಂಬತಕ್ಕಂಥ ಮಾರ್ಗದರ್ಶನವನ್ನು ತೋರಿಸ್ತಕ್ಕಂಥ ಯಾರು ಅಂದರೆ ಗುರು. ಹಾಗಾಗಿ ಸಮಾಜದಲ್ಲಿ ಪ್ರಥಮ ಸ್ಥಾನ ಗುರುವಿಗಿರುವ ಕಾರಣದಿಂದ ನಮ್ಮ ಶಾಲೆಯ ವಿದ್ಯಾರ್ಥಿಗಳೆಲ್ಲರೂ ಸಹ ಇಂದು ಈ ಒಂದು ಸಮಾರಂಭವನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಮಾಂಟಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗೋಪಾಲಗೌಡರು ಸಹ ಆಗಮಿಸಿದರು. ಹಾಗೆಯೇ ಮಾಂಟಿ ವಿದ್ಯಾಸಂಸ್ಥೆಯ ಸಮಸ್ತ ಶಿಕ್ಷಕ ವೃಂದದವರು ಸಹ, ಪ್ರೌಢಶಾಲೆಯ ಸಮಸ್ತ ಶಿಕ್ಷಕ ವೃಂದದವರು ಸಹ ಹಾಜರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತನು ಮನಧನ ಎಲ್ಲವನ್ನ ಅರ್ಪಿಸಿ ಗುರುವಿನ ಕಾಣಿಕೆಗಾಗಿ ಇವತ್ತು ಈ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಿಜವಾಗಿಯೂ ಸಹ ಈ ಒಂದು ಕಾರ್ಯಕ್ರಮ ಶ್ರೇಷ್ಠವಾದುದು. ಹಾಗಾಗಿ ಎಲ್ಲ ಶಿಕ್ಷಕ ಬಳಗದವರೆಲ್ಲರೂ ಸಹ ಮಕ್ಕಳಿಗೆ ನಾವು ಆಶಿಸುವುದು ಏನೆಂದರೆ, ಹೀಗೆಯೇ ನೀವು ಮುಂದುವರಿಯುತ್ತಾ ಸಮಾಜದಲ್ಲಿ ಉತ್ತಮವಾದಂತಹ ಒಂದು ಕಾರ್ಯ ಸಾಧನೆಯನ್ನು ಮಾಡುತ್ತಾ, ಅಥವಾ ಜನಸೇವೆಯೇ ಜನಾರ್ದನ ಸೇವೆ, ದೇಶ ಸೇವೆಯೇ ಈಶ ಸೇವೆ ಎಂಬತಕ್ಕಂಥ ನಾಣ್ಣುಡಿಯಂತೆ ಮುಂದೆ ಸತ್ಪ್ರಜೆಗಳಾಗಿ ಬಾಳಲಿ ಎಂಬತಕ್ಕಂಥ ಆಶಿಸುತ್ತಾ ಈ ಒಂದು ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲೆಲ್ಲ ಸೇರಿ ತುಂಬ ಖುಷಿ ಆಯಿತು. ತುಂಬ ಇಪ್ಪತ್ತೈದು ವರ್ಷ ಆದಮೇಲೆ ನಾವೆಲ್ಲ ಸೇರಿದ್ದೀವಿ. ಅದಕ್ಕೆ ಎಲ್ಲರೂ ಒಟ್ಟಿಗೆ ಬಾಯ್ಸು ಗರ್ಲ್ಸ್ ಎಲ್ಲ ಸೇರಿ ಚೆನ್ನಾಗಿ ಪ್ರೋಗ್ರಾಮ್ ಎಲ್ಲ ತುಂಬ ಖುಷಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಟೀಚರ್ಸ್ಗಳೆಲ್ಲ ಬಂದಿದ್ದಾರೆ. ಅದನ್ನ ಎಲ್ಲರೂ ಬಂದಿರೋದಕ್ಕೆ ಇನ್ನೂ ಖುಷಿಯಾಗಿದೆ. ಎಲ್ಲರೂ ಎಂಜಾಯ್ ಮಾಡಿ. Thank you.
ಏನಿವತ್ತು ಗುರುವಂದನಾ ಕಾರ್ಯಕ್ರಮ ನಾವಿವತ್ತು ಇಲ್ಲಿ ರೆಸಾರ್ಟಲ್ಲಿ ಮಾಡಿದ್ದೀವಿ. ಇವತ್ತು ತುಂಬ ಖುಷಿ ಕೊಡ್ತಾ ಇದೆ. ಯಾಕಂದರೆ ಇಪ್ಪತ್ತೈದು ವರ್ಷ ಆದಮೇಲೆ ನನ್ನ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿದ್ದೀವಿ, ಮತ್ತು ನಮ್ಮ ಟೀಚರ್ಸು ಎಲ್ಲರೂ ಸೇರಿ ಇವತ್ತೊಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನು ಮುಂದೆ ಬರೋವಂಥ ಮಕ್ಕಳು ಕೂಡ ಇದೇ ರೀತಿ ಫಾಲೋ ಮಾಡಲಿ ಅಂತ ಖುಷಿ ಪಡ್ತಿದ್ದೀವಿ. ಮತ್ತು ಏನಂದರೆ ಇಲ್ಲಿ ದಾವಣಗೆರೆ, ಶಿವಮೊಗ್ಗ, ಭದ್ರಾವತಿಯಿಂದ ಬಂದಿರೋಂಥ ಫ್ರೆಂಡ್ಸ್ಗಳಿಗೆ ತುಂಬ thanks ಹೇಳ್ತೀನಿ. ಈ ಬೆಂಗಳೂರಲ್ಲಿ ಇದ್ಕೊಂಡೇ ಬರೋಕ್ಕಾಗದೇ ಇದ್ರು ಪಾಪ ಅವ್ರು ಅಲ್ಲಿಂದ ಪ್ರಯತ್ನ ಪಟ್ಟು ಬಂದಿದ್ರಲ್ಲ, ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಕಾರ್ಯಕ್ರಮ ಏನು ಛಾಯಾಗ್ರಾಹಕರಾಗಿ ಬಂದಿರೋಂಥ ತೇಜುಗೂ ಅಷ್ಟೇ ತುಂಬ ಅಭಿನಂದನೆಗಳು ಹೇಳ್ತಿದ್ದೀವಿ ಈ ಮೂಲಕ. Thank you so much.
ಬೆಳ್ಳಿ ಮಹೋತ್ಸವಕ್ಕೆ ಆಗಮಿಸಿದಂಥ ನನ್ನ ಸಹಪಾಠಿಗಳು ಮತ್ತು ಶಿಕ್ಷಕ ವೃಂದಗಳಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು ಮತ್ತು ವಂದನೆಗಳು. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ನನ್ನ ಸಹಪಾಠಿಗಳಿಗೆ ಮತ್ತು ಒಗ್ಗೂಡಿ ಎಲ್ಲರೂ ಸೇರಿ ಈ ಫಂಕ್ಷನ್ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. ಇಪ್ಪತ್ತೈದು ವರ್ಷದ ನಂತರ ನಾವೆಲ್ಲ ಮೀಟ್ ಆಗ್ತಿದ್ದೀವಿ. ಇಪ್ಪತ್ತೈದು ವರ್ಷದ ನಂತರ ಎಲ್ಲರ ಅನುಭವ ಅನಿಸಿಕೆಗಳನ್ನು ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ನಮ್ಮ ಗುರುಗಳು ನಮ್ಮ ಕಲಿಸಿದ ಪಾಠಗಳಿಂದ ನಾವು ಇವತ್ತು ಈ ಎತ್ತರಕ್ಕೆ ಬೆಳೆದಿದ್ದೀವಿ. ಈ ನಮ್ಮಿಂದ ನಮ್ಮ ಜೂನಿಯರ್ಸ್ಗೂ ಸಹ ಇದೇ ರೀತಿ ಆಗಿ ಅವರು ಸಹ ಪ್ರತಿಯೊಬ್ಬ ಗುರುಗಳನ್ನ ಆ ಗೌರವದಿಂದ ನೋಡಲಿ, ಗೌರವಾನ್ವಿತವಾಗಿ ಎಲ್ಲರೂ ಇದನ್ನ ಕಾರ್ಯಕ್ರಮಗಳು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಫ್ರೆಂಡ್ ಹೇಳ್ದಂಗೆ ಎಲ್ಲರೂ ಎಷ್ಟೊಂದು ಬೇರೆ ಬೇರೆ ಪ್ಲೇಸಸ್ಸಿಂದ ಬಂದಿದ್ದಾರೆ. ಬೆಂಗಳೂರಿಂದನೇ ಇರೋ ಎಷ್ಟೊಂದು ಜನ ಬಂದಕ್ಕೆ ಬರೋಕ್ಕಾಗಿಲ್ಲ. ಬಟ್ ಶಿವಮೊಗ್ಗ, ಭದ್ರಾವತಿ, ತುಮಕೂರು ಮತ್ತು ದಾವಣಗೆರೆಯಿಂದ ಬಂದಂಥ ನನ್ನ ಗೆಳತಿಯರಿಗೂ ಸಹ ನನ್ನ ಹೃತ್ಪೂರ್ವಕ ವಂದನೆಗಳು.
ಗುರುವಂದನಾ ಕಾರ್ಯಕ್ರಮವನ್ನು ನಾವು ನಮ್ಮ ಶಾಲೆಯ ಬೆಳ್ಳಿ ಮಹೋತ್ಸವ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದನೇ ಬ್ಯಾಚಿನ ನಾವು ಪ್ರೌಢಶಾಲೆಯ ಪ್ರಥಮ ವಿದ್ಯಾರ್ಥಿಗಳು. ಶಾ ಪ್ರೌಢಶಾಲೆ ಪ್ರಾರಂಭವಾಗಿದ್ದು ನಮ್ಮಿಂದನೇ. ಆದ ಕಾರಣ ಈ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಆದ್ದರಿಂದ ನಾವು ಈ ಬೆಳ್ಳಿ ಮಹೋತ್ಸವನ ಆಯೋಜಿಸಿದ್ವಿ. ಇದಕ್ಕಾಗಿ ಸಹಕಾರ ಕೊಟ್ಟ ನಮ್ಮ ವಿದ್ಯಾರ್ಥಿಗಳು, ಅಂದರೆ ನಮ್ಮ ಸಹಪಾಠಿಗಳು ಮತ್ತು ಗುರುಗಳಿಗೆ ನಾವು ವಂದನೆಗಳನ್ನು ಸಲ್ಲಿಸ್ತೀವಿ. ಮತ್ತು ಈ ಕಾರ್ಯಕ್ರಮವು ನಾವು ಅಂದುಕೊಂಡಕ್ಕಿಂತ ತುಂಬ ಚೆನ್ನ ಚೆನ್ನಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಪೂರ್ಣಗೊಂಡಿದೆ. ಇದಕ್ಕಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಈ ನಮ್ಮ ಮಾಂಟಿ ಶಾಲೆಯ ಮಕ್ಕಳು, ಅದರಲ್ಲೂ ನಾನು ಅವರಿಗೆ ಮೂರರಿಂದ ಏಳನೇ ತರಗತಿಯವರೆಗೆ ಎಲ್ಲ ಸಬ್ಜೆಕ್ಟು ಪಾಠ ಮಾಡಿದ್ದೆ ಅನಿಸುತ್ತೆ. ಒಂದೊಂದು ವರ್ಷ ಒಂದೊಂದು ಸಬ್ಜೆಕ್ಟ್ ಅಂತೆ. ಅಷ್ಟು ಚಿಕ್ಕ ಮಕ್ಕಳು, ಈಗಲೂ ನಮಗೆ ಮಕ್ಕಳೇನೆ. ತುಂಬ ಚೆನ್ನಾಗಿ ಪ್ರೋಗ್ರಾಮನ್ನು ನಡೆಸ್ಕೊಟ್ರು. ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ, ಇನ್ನೇನು ಎಂಡು ಅಲ್ಲಿವರೆಗೂ ಯಾವುದನ್ನು ತಪ್ಪು, ಇದು ತಪ್ಪು, ಹಿಂಗೆ ಮಾಡಬಾರ್ದಿತ್ತು ಅನ್ನೋ ಥರ ಯಾವುದೂ ಮಾಡಲಿಲ್ಲ. ತುಂಬ ಕಷ್ಟಪಟ್ಟು ಎಲ್ಲರೂ ಸೇರಿ, ಎಲ್ಲೆಲ್ಲೋ ಇದ್ದವರು ಬಂದು ಸೇರಿ ಚೆನ್ನಾಗಿ ಪ್ರೀತಿ ಗೌರವ ಆದರದಿಂದ ನಮ್ಮನ್ನು ನೋಡ್ಕೊಂಡು ಕಾರ್ಯಕ್ರಮವನ್ನು ಅಷ್ಟೇ ಚೆನ್ನಾಗಿ ನಡೆಸ್ಕೊಟ್ರು. ಮಕ್ಕಳಿಗೆ ತುಂಬ ತುಂಬ ಧನ್ಯವಾದಗಳು.
ಮಾಂಟಿ ವಿದ್ಯಾಸಂಸ್ಥೆಯ ತೊಂಬತ್ತೊಂದು ತೊಂಬತ್ತೆರಡನೇ ಸಾಲಿನ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅವರಿಗೆ ನಾವು ಎಲ್ಲ ರೀತಿ ಎಲ್ಲ ವಿಷಯಗಳನ್ನು ಬೋಧನೆ ಮಾಡಿದ್ದು. ಅಷ್ಟೇ ವಿನಯವಾಗಿ ಮಕ್ಕಳು ನಡ್ಕೊಂಡು ವಿದ್ಯೆನ ಕಲಿತು ಉತ್ತಮ
ಉದ್ಯೋಗಗಳನ್ನು ಆರಿಸ್ಕೊಂಡಿದ್ದಾರೆ. ಅದೇ ರೀತಿ ನಮಗೂ ಗೌರವಪೂರ್ವಕವಾಗಿ ನಮ್ಮನ್ನು ಇವತ್ತು ನಡೆಸ್ಕೊಂಡು ಗುರುವಂದನಾ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಎಲ್ಲ ಕೊಡಲಿ. ಇಂಥ ಒಂದು ಸುದಿನ ನಮಗೆ ಮುಂದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಂಥ ಒಂದು ನಾವು ಜೀವನದಲ್ಲಿ ನೆನಪಿಟ್ಕೊಳ್ಳೋಂಥ ಒಂದು ಕೆಲಸವನ್ನು ಮಕ್ಕಳು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಗೌರವದಿಂದ ನಡ್ಕೋತಾರೆ ಮಕ್ಕಳು.
ನಮ್ಮ ವಿದ್ಯಾರ್ಥಿಗಳು, ಮಾಂಟಿ ಶಾಲೆಯ ವಿದ್ಯಾರ್ಥಿಗಳು ತುಂಬ ಒಳ್ಳೆಯ ರೀತಿಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆ ಮಕ್ಕಳು ನಮಗೆ ಕೊಟ್ಟಂಥ ಗೌರವ ಮತ್ತು ಮರ್ಯಾದೆ ನಾವು ಜೀವನದಲ್ಲಿ ಯಾವತ್ತೂ ಮರೆಯೋದಿಲ್ಲ. ನಾವು ವಿದ್ಯೆ ಕಲಿಸಿರ್ಬೋದು, ನಮ್ಮ ಹೆತ್ತು ಮಕ್ಕಳು ನಮ್ಮನ್ನು ಅಷ್ಟು ಮರ್ಯಾದೆ ಗೌರವ ಕೊಡ್ತಾರೋ ಇಲ್ವೋ ಜೀವನದಲ್ಲಿ ಗೊತ್ತಿಲ್ಲ. ಆದರೆ ಈಗ ಈ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ನಾವು ಕಲಿಸಿದ ವಿದ್ಯೆಯನ್ನು ಕಲಿತು ಒಳ್ಳೆಯ ಗುಣ ನಡತೆಯನ್ನು ನಮ್ಮನ್ನು ಇಷ್ಟೊಂದು ಗೌರವದಿಂದ ಸನ್ಮಾನ ಮಾಡಿ ನಮ್ಮನ್ನು ಪ್ರೀತಿಯಿಂದ ಕಾಣಿದಂಥ ನಾವೇ ಪುಣ್ಯವಂತರು, ನಾವೇ ಧನ್ಯವಂತರು. ಯೋಗ ಎಲ್ಲರಿಗೂ ಬರಲ್ಲ, ಆದರೆ ಮಾಂಟಿ ಶಾಲೆಯಲ್ಲಿ ಕೆಲಸ ಮಾಡೋದ್ರಿಂದ ಈ ಯೋಗ ನನಗೆ ಬಂದಿದೆ ಅನ್ಕೋತೀನಿ. ಈ ಅದೃಷ್ಟ ನನಗೆ ಪುಣ್ಯ ಸಿಕ್ಕಿದೆ. ಆ ಮಕ್ಕಳಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯುಷು, ಅವ್ರ ಮಕ್ಕಳಿಗೆ ಒಳ್ಳೆಯ ಸಾಧನೆ, ಒಳ್ಳೆಯ ಭವಿಷ್ಯ ಸಿಗಲಿ. ಇಂಥ ಬಂಗಾರದಂಥ ಗೋಲ್ಡನ್ ಸ್ಟೂಡೆಂಟ್ಸ್ಗೆ ನನ್ನ ಅನಂತ ಅನಂತ ವಂದನೆಗಳು.
ಮಕ್ಕಳು ಈ ದಿನ ಕಾರ್ಯಕ್ರಮ ತುಂಬ ನೆನೆಸ್ಕೊಟ್ರು. ಎರಡು ಸಾವಿರದ ಏನು ಒಂಬತ್ತು ಹತ್ತು ಬ್ಯಾಚ್ ಇದೆ, ಖಂಡಿತ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನಾವೆಲ್ಲ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಮ್ಮ ಲೈಫಲ್ಲಿ ನಾವು ಈ ಥರ ಬರ್ತೀವಿ, ಇಂಥ ಕಡೆ ಎಲ್ಲ ತಿರುಗಾಡ್ತೀವಿ, ನೋಡ್ತೀವಿ ಅನ್ನೋದು ನಮ್ಮ ಕನಸಲ್ಲಿ ಅಂದ್ಕೊಂಡಿರಲಿಲ್ಲ. ಸೊ ಇದೊಂದು ನಮಗೆ ಬಂದಂಥ ಸೌಭಾಗ್ಯ ಅನ್ಕೊಂತೀವಿ. ಸಂಸ್ಥೆ ನಮಗೆ ಕೆಲಸ ಮಾಡೋಕ್ಕೆ ಚಾನ್ಸ್ ಕೊಟ್ಟರು, ಅವ್ರ ಪ್ರಯತ್ನ ನಾವಿಲ್ಲಿ ಸೇರ್ಕೊಂಡ್ವಿ. ಅವ್ರ ಮೂಲಕ ನಮ್ಗೆ ಈ ವಿದ್ಯಾರ್ಥಿಗಳು ಸಿಕ್ಕಿದ್ದು ನಮಗೆ ಭಾಳ ಅದೃಷ್ಟ. ಇಂಥ ವಿದ್ಯಾರ್ಥಿಗಳು ಸಿಕ್ಕಿದ್ದು ಭಾಳ ಚೆನ್ನಾಗಿ ನೋಡ್ಕೊಟ್ರು. ನೋಡಿ, ಇದೆಲ್ಲ ನೋಡಿದ್ರೆ ನಮಗೆ ಏನು ಅನ್ಸುತ್ತೆ ಅಂದರೆ, ಅಯ್ಯೋ ನಾವು ಮುಂದೆ ನಾವು ಇನ್ನು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಬರಬೇಕಿತ್ತು, ನಮ್ಮ ಮಕ್ಕಳನ್ನ ಕರ್ಕೊಂಬರ್ಬೇಕಿತ್ತು ಅನಿಸುತ್ತೆ. ಬಟ್ ಈಗ ನಮಗೆ ಅದೆಲ್ಲ ಕರ್ಕೊಂಬರಕ್ಕೂ ಆಗಲ್ಲ. ಅವ್ರ ಪಾಡಿ ಇನ್ನೇನು ಅವ್ರನ್ನ ಕರ್ಕೊಂಬರ್ಬೇಕು, ಅವ್ರ ಅವ್ರ ಮಕ್ಕಳನ್ನ ಕರ್ಕೊಂಬರ್ಬೇಕು ಅಷ್ಟೇ ನಾವೀಗ. ಹಂಗಾಗಿ ನಂಗೆ ಅನಿಸ್ತು, ಹೌದು ಅವ್ರ ಮಕ್ಕಳು ನಮ್ಮ ಮಕ್ಕಳನ್ನ ಕರ್ಕೊಂಬಂದು ಆಟ ಆಡಿಸ್ಬೇಕು, ನೋಡಬೇಕು ಅಂತ. ತುಂಬ ಚೆನ್ನಾಗಿದೆ. ಪಾಪ ಮಕ್ಕಳು ಇದು ಅಷ್ಟೆಲ್ಲ ಶ್ರಮಪಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಮ್ಮ ಟೀಚರ್ಸ್ಗೆ ಇಷ್ಟೆಲ್ಲ ಗೌರವ ಕೊಡ್ತಾರೆ ಅಂತ ಅಂದರೆ ನಿಜವಾಗ್ಲೂ ನಾವು ಅದನ್ನು ಹೇಳಲಿಕ್ಕೆ ಅಸಾಧ್ಯ. ಆ ದೇವ್ರು ಅವ್ರಿಗೆ ಚೆನ್ನಾಗಿಟ್ಟಿರಲಿ, ಅವ್ರ ಮಕ್ಕಳು ಚೆನ್ನಾಗಿಟ್ಟಿರಲಿ, ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ ಒಳ್ಳೆ ತಾಯಿ ತಂದೆಗಳಾಗಿ ಬೆಳೀಲಿ, ಇವರು ಕುಟುಂಬ ಚೆನ್ನಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಮಾಂಟಿ ಸ್ಕೂಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಮಕ್ಕಳಿಂದ ಶಿಕ್ಷಕರಿಗೆ ಬೆಳ್ಳಿ ಮಹೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರುವಂತಹ ನನ್ನ ಎಲ್ಲ ಗುರುಗಳಿಗೂ ಅಭಿನಂದನೆಗಳು. ಹಾಗೂ ನನ್ನ ಎಲ್ಲ ಸ್ನೇಹಿತರು ಒಂದುಗೂಡಿ ಈ ಎಲ್ಲ ಸಮಾರಂಭ ಯಶಸ್ವಿಗೊಳಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನೋಡುತ್ತಿರುವ ವೀಕ್ಷಕರಿಗೂ ಧನ್ಯವಾದಗಳು.